ಭದ್ರಾ ಉಪಕಣಿವೆ ಯೋಜನೆಯ ಮೂರನೇ ಹಂತದ ಕಾಮಗಾರಿಯನ್ನು ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ವಿವಿಧ ಸಚಿವರ ಉಪಸ್ಥಿತಿಯಲ್ಲಿ ಶಂಕುಸ್ಥಾಪನೆ ನೆರವೇರಿಸಲಾಗುವುದು ಎಂದು ಶಾಸಕ ಎಚ್ಡಿ ತಮ್ಮಯ್ಯ ತಿಳಿಸಿದರು. ಈಶ್ವರಹಳ್ಳಿ ಹಾಗೂ ಕಳಸಾಪುರ ಕೆರೆಗಳಿಗೆ ಬಾಗಿನ ಅರ್ಪಣೆ ಮಾಡಿದ ಬಳಿಕ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಇನ್ನೂ 2 ವರ್ಷದ ಒಳಗಾಗಿ ರಣಘಟ್ಟ ಯೋಜನೆಯನ್ನು ಪೂರ್ಣಗೊಳಿಸಿ ಕೆರೆಗಳಿಗೆ ನೀರು ಹರಿಸಿ ಇದರೊಂದಿಗೆ ಭದ್ರಾ ಉಪಕಣಿವೆ ಯೋಜನೆಯ ಮೂರನೇ ಹಂತದ ಕಾಮಗಾರಿ ಪೂರ್ಣಗೊಂಡರೆ ಕ್ಷೇತ್ರದ ಎಲ್ಲಾ ಕೆರೆಗಳನ್ನು ಪ್ರತಿ ವರ್ಷವೂ ಸಂಪೂರ್ಣವಾಗಿ ತುಂಬಿಸಬಹುದು ಎಂದರು. ಗಾಳಿ, ನೀರು, ಭೂಮಿಯನ್ನ ತಾಯಿಗೆ ಹೋಲಿಸಿ ಪೂಜಿಸೋದು ಭಾರತದಲ್ಲಿ ಮಾತ್ರ. ಹಿಂದಿನಿಂದಲೂ ನಮ್ಮ ಹಿರಿಯರು ಈ ಸಂಸ್ಕಾರವನ್ನ ಬೆಳೆಸಿಕೊಂಡು ಬಂದಿದ್ದಾರೆ. ಹೀಗಾಗಿಯೇ ಇಂದು ನಾವು ತುಂಬಿದ ಕೆರೆಗಳಿಗೆ ಬಾಗಿನ ಅರ್ಪಣೆ ಮಾಡುತ್ತಿದ್ದೇವೆ. ಇಡೀ ಪ್ರಪಂಚದಲ್ಲಿ ಕೃಷಿಯನ್ನೇ ಅವಲಂಬಿಸಿರುವ ದೇಶ ಯಾವುದಾದರೂ ಇದ್ರೆ ಅದು ಭಾರತ ಮಾತ್ರ ಎಂದರು.
ಇಡೀ ಪ್ರಪಂಚದಲ್ಲಿ ನಮ್ಮ ದೇಶ, ನಮ್ಮ ತಾಯ್ನಾಡಾಗಿರ್ತಕ್ಕಂಥ ಏನು ಇಡೀ ಪ್ರಪಂಚದಲ್ಲಿ ಭೂಮಿನ ಭೂಮಾತೆಗೆ, ಗಂಗೆಗೆ, ನೀರನ್ನು ಗಂಗಾ ಮಾತೆಗೆ ಹೋಲಿಸಿ ಪೂಜೆ ಮಾಡುವಂಥ ದೇಶ ಯಾವ್ದಾರು ಇದ್ದರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ. ಇಂಥ ಭಾರತ ದೇಶದಲ್ಲಿ ನಾವು ಗಾಳಿನ, ವಾಯುನ, ಗಂಗೆನ, ಭೂಮಿನ ತಾಯಿಗೆ ಹೋಲಿಸಿ ಪೂಜೆ ಮಾಡುವ ಸಂದರ್ಭದಲ್ಲಿ ಯಾವುದೇ ಕೆರೆ ತುಂಬಿ ಹರಿದಾಗ ಆ ಗಂಗಾ ಮಾತಾ ಪೂಜೆ ಮಾಡುವ ಪದ್ಧತಿ ನಮ್ಮ ದೇಶದಲ್ಲಿ ಮಾತ್ರ ಇರೋದು. ಅದನ್ನು ಹಿಂದಿನಿಂದನೂ ಹಿರಿಯರು ಒಂದು ಸಂಸ್ಕಾರವನ್ನು ನಡೆಸ್ಕೊಂಡು ಬಂದಿರೋದ್ರಿಂದ ಇವತ್ತು ಆ ಗಂಗಾ ಮಾತೆಗೆ ಪೂಜೆ ಮಾಡಿ ಏನು ಇವತ್ತು ಈ ಕಳಸಾಪುರ, ಈಶ್ವರಹಳ್ಳಿ ಕೆರೆ, ತಿಮ್ಮಾಪುರಾಯನ ಕೆರೆ ತುಂಬಿ ಹರಿತಾ ಇದ್ದಾವೆ. ಇದರಿಂದ ರೈತರಿಗೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ನಾವು ಪೂಜೆಯನ್ನು ಮಾಡಿದ್ದೇವೆ. ಬಹುಶಃ ನಾವು ನಮ್ಮ ದೇಶ ಇಡೀ ಪ್ರಪಂಚದಲ್ಲಿ ಕೃಷಿಯನ್ನೇ ಅವಲಂಬಿಸಿರ್ತಕ್ಕಂಥ ಮೊದಲನೇ ದೇಶ ನಮ್ಮ ಭಾರತ ದೇಶ. ಕೃಷಿ ಅಂದರೆ ರೈತರು, ರೈತರು ಅಂದರೆ ಕೃಷಿ. ರೈತರ ಬೆನ್ನೆಲುಬೇ ಒಂದು ಎತ್ತುಗಳು ಮತ್ತು ನೀರು. ಸೊ ಇಂಥ ಸಂದರ್ಭದಲ್ಲಿ ಮಳೆ ಬಂದಾಗ ಈ ಒಂದು ಕರಗಡ ಯೋಜನೆ ಮುಖಾಂತರ ಇಲ್ಲಿಗೆ ನೀರೆತ್ತಿ ಈ ಮೂರು ಕೆರೆಗಳನ್ನು ತುಂಬಿಸುವ ಪ್ರಯತ್ನವನ್ನು ಇತಿಹಾಸದಲ್ಲಿ ಯಾರ್ಯಾರು ಮಾಡಿದ್ದಾರೆ ಅವರೆಲ್ಲರನ್ನೂ ನೆನೆಯುವಂಥ ಕೆಲಸ ನಂದು ಮಾಡ್ತೇನೆ. 92ರ ಸಂದರ್ಭದಲ್ಲಿ ಅವತ್ತು ನೀರಾವರಿ ಸಚಿವರಾದ ಮಲ್ಲಿಕಾರ್ಜುನ್ ಪ್ರಸನ್ನರವರು, ಆ ನಂತರ ಧರ್ಮೇಗೌಡರು, ಆ ನಂತರ ಕೆ.ಬಿ. ಮಲ್ಲಿಕಾರ್ಜುನ್, ಧರ್ಮೇಗೌಡರು ನಂತರ ಸಿ.ಟಿ. ರವಿಯವರು ಮತ್ತು MLC ಆಗಿದ್ದಂಥ ಗಾಯತ್ರಿ ಶಾಂತೇಗೌಡರು ಅವರವ್ರದ್ದೇ ಆದಂಥ ಸೇವೆಯನ್ನು ಅವರು ಮಾಡೋದ್ರ ಮುಖಾಂತರ ಈ ಯೋಜನೆ ಪ್ರಾರಂಭ ಮಾಡಿದರು.
ನಂತರ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ಪ್ರಕೃತಿಗೆ ನಮಿಸುವುದು ಹಾಗೂ ಸ್ಮರಿಸುವುದು ಭಾರತೀಯ ಸನಾತನ ಸಂಸ್ಕೃತಿಯ ಒಂದು ಭಾಗ. ಕರಗಡ ಏತ ನೀರಾವರಿ ಯೋಜನೆಯಿಂದ ಕೆರೆ ತುಂಬಿಸುವ ಯೋಜನೆ ಜಾರಿ ಮಾಡಿದ್ದೇವೆ. ಈ ಯೋಜನೆಯನ್ನು ಸರಿಯಾಗಿ ನಿರ್ವಹಣೆ ಮಾಡಿ ನೀರು ಹರಿಸಿದ್ರೆ ಕೇವಲ 35 ದಿನಗಳಲ್ಲಿ ಈ ಕೆರೆಗಳು ಭರ್ತಿಯಾಗುತ್ತಿದ್ವು. ಆದರೆ ಸರಿಯಾಗಿ ನಿರ್ವಹಣೆ ಮಾಡದ ಕಾರಣದಿಂದಾಗಿ ಅಕ್ಟೋಬರ್ ತಿಂಗಳ ಕೊನೆಗೆ ಕೆರೆ ತುಂಬಿದೆ.
ಅದು ಸಹ ಮಳೆಯ ಕಾರಣದಿಂದಾಗಿ. ಒಂದು ವೇಳೆ ಮಳೆ ಬಾರದೇ ಇದ್ದಿದ್ರೆ ಇಂದು ಕೆರೆಗೆ ಬಾಗಿನ ಅರ್ಪಣೆ ಮಾಡಲು ಸಾಧ್ಯವಾಗ್ತಿರಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಅವರು ತಮ್ಮ ಅವಧಿಯಲ್ಲಿ ಮಾಡಿದ ಕಾಮಗಾರಿಗಳ ಕುರಿತು ಮಾಹಿತಿ ನೀಡಿ, ಈಶ್ವರಹಳ್ಳಿ ಹಾಗೂ ಕಳಸಾಪುರ ಭಾಗಗಳಿಗೆ 2018ರಿಂದ 23ರವರೆಗೆ 65 ಕೋಟಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿ ಮಾಡಿದ್ದೇವೆ. ಮಾಗಡಿ ಜಾವಗಲ್ ರಸ್ತೆಯನ್ನ 25 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಿದ್ದೇವೆ ಎಂದರು.
ಪ್ರಕೃತಿಗೆ ನಮಿಸೋದು, ಕೃತಜ್ಞತೆಯಿಂದ ಸ್ಮರಿಸೋದು ಭಾರತೀಯ ಸನಾತನ ಸಂಸ್ಕೃತಿಯ ಒಂದು ಭಾಗ. ಅದರಂತೆಯೇ ಇವತ್ತು ಬಾಗಿನ ಅರ್ಪಣೆ ಮಾಡಿದ್ದೀವಿ. ನಾವು ಕರಗಡದಿಂದ ಲಿಫ್ಟ್ ಇರಿಗೇಷನ್ ಮಾಡಿ ಕೆರೆ ತುಂಬಿಸುವ ಯೋಜನೆ ರೂಪಿಸಿದ್ವಿ. ಒಳ್ಳೆಯ ಮಳೆನೂ ಆಗಿದೆ ಈ ವರ್ಷ. ಕರೆಕ್ಟಾಗಿ ನಿರ್ವಹಣೆ ಮಾಡಿ ಪ್ರತಿನಿತ್ಯ ನೀರು ಹೊಡೆದಿದ್ದರೆ 30-35 ದಿನಕ್ಕೆ ಕೆರೆ ತುಂಬಿ ನಾವು ಬಾಗಿನ ಅರ್ಪಣೆ ಮಾಡಬೇಕಾಗಿತ್ತು. ಸರಿಯಾಗಿ ನಿರ್ವಹಣೆ ಮಾಡದೇ ಇರೋ ಕಾರಣಕ್ಕೆ ನಾವು ಅಕ್ಟೋಬರ್ ಕೊನೆ ತಿಂಗಳಲ್ಲಿ ಬಾಗಿನ ಅರ್ಪಣೆ ಮಾಡಬೇಕಾದ ಪರಿಸ್ಥಿತಿ ಬಂತು. ಅದು ಮಳೆ ಕಾರಣಕ್ಕೆ. ಮಳೆ ಬರದೇ ಇದ್ದಿದ್ದರೆ ಈ ವರ್ಷ ಬಾಗಿನ ಅರ್ಪಣೆ ಮಾಡ್ತಿದ್ವು ಅನ್ನುವಂಥ ವಾತಾವರಣ ಇರಲಿಲ್ಲ. ಮಳೆ ಜೋರಾಗಿ ಬಂದ ಕಾರಣಕ್ಕೆ ಬಾಗಿನ ಅರ್ಪಣೆ ಮಾಡುವಂಗಾಯಿತು. ನನಗೊಂದು ಹೆಮ್ಮೆಯ ಸಂಗತಿ, ಸಂತೋಷ ಸಂಗತಿ ಏನು ಅಂದರೆ, ಕಳಸಾಪುರ ಈಶ್ವರಹಳ್ಳಿ ಪಂಚಾಯಿತಿಗೆ ಹತ್ತತ್ರ ಕಳೆದ 2018ರಿಂದ 23ರ ಒಳಗೆ ಹತ್ತತ್ರ 65 ಕೋಟಿ ರೂಪಾಯಿಗೂ ಹೆಚ್ಚಿನ ಕೆಲಸವನ್ನು ಮಾಡಿದ್ದೇವೆ. 25 ಕೋಟಿ ರೂಪಾಯಿ ಮಾಗಡಿ ಜಾವಗಲ್ ರಸ್ತೆಗೇ 25 ಕೋಟಿ ರೂಪಾಯಿ ಕೊಟ್ಟು ಅದನ್ನ ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿದ್ದೇವೆ. ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿ ಮಾಡೋ ಕೆಲಸ ಮಾಡಿದ್ದೀವಿ. ಇದು ಅಭಿವೃದ್ಧಿಗೆ ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾನೇ ಬಂದಿದ್ದೀವಿ. ಮುಂದೆನೂ ಅಷ್ಟೇ. ನಮ್ಮ ಹೆಗ್ಗುರುತು ಏನು ಅಂತ ಹೇಳಿದ್ರೆ ಅದು ಹಿಂದುತ್ವ ಸಿದ್ಧಾಂತ. ನಿಮ್ಮ ಹೆಗ್ಗುರುತು ಏನು ಅಂತ ಕೇಳಿದ್ರೆ, ಏನು ಬಿಟ್ಟು ಹೋಗಿದೀಯಾ ಅಂತ ಕೇಳಿದ್ರೆ, ನಾನು ಹಿಂದುತ್ವಕ್ಕಾಗಿ ಬದುಕಿದ್ದೀನಿ, ಹಿಂದುತ್ವಕ್ಕಾಗಿ ರಾಜಕಾರಣ ಮಾಡಿದ್ದೀನಿ ಅನ್ನೋದು ಬಿಟ್ಟು ಹೋಗೋದ್ರ ಜೊತೆ ಜೊತೆಗೆ ಪ್ರತಿ ಊರಿನಲ್ಲೂ ನಾವು ಮಾಡಿದ ಅಭಿವೃದ್ಧಿ ಕೆಲಸಗಳ ಮೂಲಕ ಉತ್ತರ ಕೊಡುವಂಥದ್ದನ್ನ ಮಾಡಿದ್ದೇವೆ.